ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ಸರ್ಕಾರದ ಜನಪ್ರಿಯ ಸಚಿವರಾದ, ವಕ್ಫ್ ಮತ್ತು ವಸತಿ ಸಚಿವರಾದ BZ ಜಮೀರ್ ಅಹ್ಮದ್ ಖಾನ್ ರವರು ಇಂದು ದಾವಣಗೆರೆ ನಗರಕ್ಕೆ ವಿವಿಧ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಲು ಹೆಲಿಕಾಪ್ಟರ್ ಮೂಲಕ ದಾವಣಗೆರೆ ನಗರಕ್ಕೆ ಆಗಮಿಸಿದ್ದರು. ಈ ಸಂದರ್ಭದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ ಹೆಚ್ಚಿನ ಮಾಹಿತಿ ಹಂಚಿಕೊಂಡರು. ನಿಂಗಪ್ಪ ಬನ್ನಿಹಟ್ಟಿ, Satya Suddi News Kannada, Davanagere.
ಎಲ್ಲೋ ಒಂದ್ ಕಡೆ ನಮಗೂ ಅನಿಸ್ತದೆ, ಇದು ನಮ್ಮ ರಾಜ್ಯದವ್ರನ್ನ ಯಾರೋ ಮಾಡ್ಬೇಕಾಗಿತ್ತಂತ, ಆಚೆಯವ್ರನ್ನ ಕರ್ಕೊಂಡ್ ಬರೋದು ಮಾಡ್ಬೇಕಾ? ನಮ್ಮ ರಾಜ್ಯದಲ್ಲೇ ನಟಿರು ಭಾಳ ಭಾಳ ಜನ ಇದ್ದಾರೆ, ಇಲ್ಲೇ ಮಾಡ್ಬೇಕಂತ ನನ್ನ ಅಭಿಪ್ರಾಯ.
ನಿಮ್ಮ ಪಕ್ಷದವರೇ ಇದ್ರಲ್ಲ ಸರ್, ರಮ್ಯಾ ಅವರು.
ಆಯ್ತು, ಈಗ ನಾನು ಹೇಳ್ತಾ ಇಲ್ವಾ, ನನ್ನ ಅಭಿಪ್ರಾಯನೂ ಅದೇ ಇದೆ. ನಮ್ಮ ರಾಜ್ಯದವ್ರನ್ನ ಮಾಡ್ಬೇಕಂತ ನನ್ನ ಅಭಿಪ್ರಾಯ.
ಸರ್, ಈಗ ನೀವೇನೋ ಸಲಹೆ ಕೊಟ್ಟಿದ್ದೀರಾ ಅಂತೇಳಿ ವಿಜೇಂದ್ರ ಅವ್ರು ಏನೋ ಹೇಳ್ತಿದಾರೆ
ಯಾರು ಏನು ಯಾರು ಸಲಹೆ ಕೊಟ್ಟಿದ್ದಾರೆ?
ನೀವು ತಮ್ಮಣ್ಣ ಅವ್ರನ್ನ ಆಯ್ಕೆ ಮಾಡಕ್ ನೀವೇ ಸಲಹೆ ಕೊಟ್ಟಿದ್ದೀರಾ ಅಂತ ಹೇಳ್ತಿದ್ದಾರೆ.
ತಮನ್ ಅವ್ರನ್ನ ಆಯ್ಕೆ ಮಾಡಕ್ಕೆ.
ವಿಜೇಂದ್ರ ಯಾವಾಗ ಬಂದಿದ್ರೆ? ಮಧ್ಯ ವಯಸ್ಸು ಯಾವಾಗ ಬಂದಿದ್ರಂತೆ ಅವರು? ಅವ್ರ ಜೊತೆಲಿ ಬಂದಿದ್ರಂತ ನನ್ನ ಇಲ್ಲ, ನನ್ನ ಜೊತೆಲಿ ಬಂದಿರ್ಬೋದು ಅವರು.
ಇಲ್ಲ ಸರ್, ಅದು ನಮ್ಗೆ
ಆ ಥರ ಇಲ್ಲ, ಎಲ್ಲ ಒಂದ್ ಕಡೆ ನಮ್ಮ ರಾಜ್ಯದಲ್ಲೇ ಮಾಡ್ಬೇಕಾಗಿತ್ತು.
ಸರ್, ಈಗ ಕ್ಯಾಬಿನೆಟ್ ರೀಶಫಲ್ ಆಗುತ್ತೆ ಅಂತ ಹೇಳಿ.
ಇಲ್ಲ, ಪಕ್ಷ ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ನಾವೆಲ್ಲ ಬದ್ಧ. ಸದ್ಯಕ್ಕೆ ಆ ಥರ ಏನಿಲ್ಲ. ಏನೋ ಹೈಕಮಾಂಡ್ ಯಾವ್ದು ಬೇಕಾದ್ರೂ ಮಾಡ್ಬೋದು. ಹೈಕಮಾಂಡ್ ನಿರ್ಧಾರ ಮಾಡಂಗಿದ್ರೆ ನಮ್ದು ಯಾರ್ದು ಅಭ್ಯಂತರ ಇಲ್ಲ. ನಾವು ಹೈಕಮಾಂಡ್ ಪಕ್ಷದ ಶಿಸ್ತಿನ ಸಿಪಾಯಿಗಳು. ಹೈಕಮಾಂಡ್ ಇದೆ ಹಾಕಿ ನಾವೆಲ್ಲ ಯಾರು ಕೆಳಗೆ
ಸರ್, ಈಗ ಕೊರೋನಾ ಮತ್ತೇನೋ ಒಂದು ವಿಚಾರ ಇರುತ್ತೆ ಸರ್, ಯಾವ ರೀತಿ ಸಿದ್ಧತೆ ಆಗಿದೆ ಸರ್ಕಾರ?
ಇಲ್ಲ ಮಾಡ್ತಾ ಇದ್ವಿ. ಎಲ್ಲ ಕಡೆ ಮಾಸ್ಕ್ ಕಡ್ಡಾಯ ಮಾಡ್ಬೇಕಂತ ಏರ್ಪೋರ್ಟಲ್ಲಿ ಕಡ್ಡಾಯ ಮಾಡಿದ್ದಾರೆ. ನಮ್ಮ ಸೇಫ್ಟಿ ನಾವು ನೋಡ್ಕೊಳ್ತಾರೆ. ನಮ್ಮ ಪೊಲೀಸ್ನವರು 3 ಸತಿ 2020ರಲ್ಲಿ ನಾವು ಅನುಭವಿಸಿರೋದು ತಮಗೆಲ್ಲ ಗೊತ್ತಿದೆ. ಹಾಗಾಗಿ ನಮ್ಮ ಕೇರ್ ನಾವೇ ತೊಗೊಬೇಕಾಗುತ್ತೆ. ಹಾಗಾಗಿ ಕಡ್ಡಾಯ ಏರ್ಪೋರ್ಟಲ್ಲಿ.